ಹಾಯ್ ಹಲೋ ಎಲ್ಲ ಪ್ರೀತಿಯ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಬನ್ನಿ ಇವತ್ತು ನಾವು ಹರಿವೆ ಸೊಪ್ಪಿಂದ ಒಂದು ಒಳ್ಳೆ ಬೋಂಡ ರೆಸಿಪಿ, ಆರೋಗ್ಯವಾಗಿ ಇರಬೇಕು ಮತ್ತು ರುಚಿಯಾಗೂ ಸಹ ಇರಬೇಕು. ಆ ರೀತಿ ನಾವು ಸೊಪ್ಪಿಂದ ಒಂದು ಬೋಂಡನ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ನಮಗೆ ಒಂದು ಹಿಡಿಯಷ್ಟು ಅಥವಾ ಒಂದು ಕಾಲು ಕಟ್ಟಷ್ಟು ಹರಿವೆ ಸೊಪ್ಪು ಬೇಕಾಗುತ್ತೆ. ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದು ಇಟ್ಕೋಬೇಕು. ಎಲ್ಲ ಸ್ವಲ್ಪ ಒಣಗೋಗಿರೋ ಎಲೆ ಏನಾದರೂ ಅಂತಿಂಥದ್ದಿದ್ರೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೋಬೇಕು. ಈ ಸೊಪ್ಪನ್ನೆಲ್ಲ ಸಹ ಸಣ್ಣಗೆ ಈ ರೀತಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣ ಕಟ್ ಮಾಡ್ಕೋಬೇಕು. ಸೇಮ್ ನಾವು ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ತೀವಲ್ಲ ಅದೇ ರೀತಿ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಫ್ರೆಶ್ ಆಗಿದೆ ಸೊಪ್ಪು ಅಂತ. ಇದಕ್ಕೆ ಎಕ್ಸ್ಟ್ರಾ ನೀವು ಬೇಕಾದರೆ ಕೊತ್ತಂಬರಿ ಸೊಪ್ಪು, ಬೇರೆ ಇನ್ಯಾವುದಾದ್ರೂ ಪಾಲಕ್ ಸೊಪ್ಪನ್ನು ಸಹ ಸೇರಿಸ್ಕೊಬೋದು, ಇಲ್ಲ ಇದೊಂದೇ ಸೊಪ್ಪಿನಿಂದನೂ ಸಹ ಮಾಡ್ಬೋದು. ಬೋಂಡ ಅಂತೂ ತುಂಬ ರುಚಿಯಾಗಿರುತ್ತೆ. ಇದೆಲ್ಲ ನಾನು ಮೊದಲೇ ತೊಳೆದಿದ್ದೀನಿ, ಹಾಗಾಗಿ ಮತ್ತೊಮ್ಮೆ ತೊಳೆಯೋ ಅವಶ್ಯಕತೆ ಏನಿರೋದಿಲ್ಲ. ಇದನ್ನೆಲ್ಲ ಸಹ ಒಂದು ಬೌಲ್ಗೆ ಸೇರಿಸ್ತಾ ಇದ್ದೀನಿ. ಒಂದು ಕಪ್ಪಷ್ಟು ಈರುಳ್ಳಿ, ಒಂದು ದೊಡ್ಡ ಗಾತ್ರದ ಈರುಳ್ಳಿನ ಸಣ್ಣದಾಗಿ ಹಚ್ಕೊಂಡು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಸಿಮೆಣ್ಸಿಕಾಯಿ ಒಂದೆರಡರಿಂದ ಮೂರು, ಕರಿಬೇವು ಒಂದೆರಡು ಕಡ್ಡಿಯಷ್ಟು ಕರಿಬೇವು, ಹಸಿದಾದರೂ ಸರಿ ಅಥವಾ ಒಣಗೋಗಿರೋದಾದರೂ ಏನೂ ತೊಂದರೆ ಇಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಟೇಬಲ್ ಸ್ಪೂನ್ ಜೀರಿಗೆನ ಸೇರಿಸ್ಬೇಕು. ನಂತರ ಕಡಲೆ ಹಸಿಟ್ಟು, ಕಡಲೆ ಹಸಿಟ್ಟು ನಾನು ಫಸ್ಟ್ಗೆ ಒಂದು ಕಪ್ಪಷ್ಟು ಹಾಕ್ತಾಯಿದ್ದೀನಿ, ಸೇರಿಸ್ತಾ ಇದ್ದೀನಿ. ನೀವು ಬೇಕಾದರೆ ಸಾಕಾಗಿಲ್ಲ ಅನ್ನೋವಾಗ ಇನ್ನೊಂದು ಅರ್ಧ ಕಪ್ಪಷ್ಟು ಸೇರಿಸ್ಕೊಬೋದು. ಇನ್ನು ನಮಗೆ ಸೋಡಾ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಸೋಡಾನ ಸೇರಿಸ್ಕೊಂಡ್ರೆ ಸಾಕು. ಖಾರ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಿ, ಆದರೂ ಸಹ ಸ್ವಲ್ಪ ಸ್ಪೈಸಿ ಬೇಕು ಅನ್ನೋರು ಸ್ವಲ್ಪ ಅಚ್ಚ ಖಾರದ ಪುಡಿನೂ ಸಹ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾವು ಇದನ್ನೆಲ್ಲ ಸಹ ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೇಮ್ ನಾವು ಬೋಂಡಾಗೆಲ್ಲ ಯಾವ ರೀತಿ ಕಲಿಸ್ತೀವಿ ಈರುಳ್ಳಿ ಬೋಂಡ ಅದಕ್ಕೆಲ್ಲ ಅದೇ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಎಲ್ಲ ಸಹ ಕಡಲೆ ಹಸಿಟ್ಟು, ಈರುಳ್ಳಿ, ಸೊಪ್ಪು ಎಲ್ಲ ಸಹ ನೀಟಾಗಿ ಈಕ್ವಲಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಮಿಕ್ಸ್ ಮಾಡ್ಕೋಬೇಕು. ಅಕಸ್ಮಾತ್ ಹಸಿಟ್ಟು ಏನಾದರೂ ಸಾಕಾಗಿಲ್ಲ ಅಂದರೆ ಸ್ವಲ್ಪ ಇನ್ನು ಸ್ವಲ್ಪ ಸೇರಿಸ್ಬೇಕು ಅಂದರೆ ನೀವು ಇನ್ನು ಸ್ವಲ್ಪ ಇನ್ನೊಂದು ಕಾಲು ಕಪ್ಪಷ್ಟು ನೋಡಿಕೊಂಡು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾನು ಇನ್ನೊಂದು ಕಾಲು ಕಪ್ಪಷ್ಟು ಹಸಿಟ್ಟನ್ನ ಸೇರಿಸಿ ಮಿಕ್ಸ್ ಮಾಡಿದ್ದೀನಿ. ನಮಗೆ ಈ ಹದ ಆದರೆ ಸಾಕಾಗುತ್ತೆ. ಸೇಮ್ ಬಜ್ಜಿ ಎಲ್ಲ ಏನು ಕಲಿಸ್ತೀವೋ ಅದಕ್ಕಿಂತ ಸ್ವಲ್ಪ ಗಟ್ಟಿ ಇರಬೇಕು. ನೋಡ್ತಾ ಇದ್ದೀರಲ್ಲ, ಈ ರೀತಿ ಉಂಡೆ ಬರಬೇಕಾಗುತ್ತೆ ನಮಗೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಉಂಡೆ ಮಾಡಿಕೊಂಡು ಎಣ್ಣೆಗೆ ಬಿಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹೀಗೆ ಇದನ್ನೆಲ್ಲ ಸಹ ಒಂದು ಸೈಡ್ಗಿಟ್ಟು ಮತ್ತೊಂದು ಕಡೆ ಸ್ಟವ್ ಅಂಟಿಸ್ಕೊಂಡು ಪಾತ್ರೆಯಲ್ಲಿ ಎಣ್ಣೆ ಇಡಬೇಕಾಗುತ್ತೆ. ಎಣ್ಣೆ ಬಿಸಿ ಆಗೋವರೆಗೂ ಸ್ವಲ್ಪ ನಾವು ಕಾಯಬೇಕಾಗುತ್ತೆ. ಎಣ್ಣೆ ಬಿಸಿ ಆದಮೇಲೆ ಈ ರೀತಿ ನಾನು ಮೊದಲೇ ತೋರಿಸ್ದಾಗೆ ಈ ರೀತಿ ಉಂಡೆ ಮಾಡಿಕೊಂಡು ಒಂದೊಂದೇ ಒಂದೊಂದೇ ಬಿಡಬೇಕಾಗುತ್ತೆ. ಸಣ್ಣ, ಸ್ವಲ್ಪ ಜಾಸ್ತಿ ಗಟ್ಟಿನೂ ಇರಬಾರ್ದು, ಹಾಗೆ ಜಾಸ್ತಿ ನೀರು ಲಿಕ್ವಿಡ್ ಈ ಬಜ್ಜಿಗೆಲ್ಲ ಕಲಿಸ್ತೀವಲ್ಲ ಆ ರೀತಿಯೂ ಇರಬಾರ್ದು. ನೋಡಿಕೊಂಡು ಒಂದು ಹದಕ್ಕೆ ನಾವು ಇದನ್ನು ಮಿಕ್ಸ್ ಮಾಡಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ತಿಳಿ ಸಾರು ಅಥವಾ ಏನಾದರೂ ಬೇಳೆ ಸಾರು, ರಸಮ್ಮು ಎಲ್ಲದ್ರ ಜೊತೆಗೂ ಈ ಸೊಪ್ಪಿನ ಬೋಂಡ ಸೂಪರಾಗಿರುತ್ತೆ. ನಿಜವಾಗ್ಲೂ ಒಂದು ಒಳ್ಳೆ ರುಚಿ ಕೊಡುತ್ತೆ ನಿಮಗೆ ಊಟ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಆರೋಗ್ಯನೂ ಸಹ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಎಣ್ಣೆನೂ ಎಳ್ಕೊಳ್ಳೋದಿಲ್ಲ ಇದು. ಹಾಗೂ ಸೊಪ್ಪೆಲ್ಲ ಸೇರಿಸಿ ಮಾಡ್ಕೊಂಡಿರೋದ್ರಿಂದ ಖಂಡಿತ ಆರೋಗ್ಯವಾಗಿರುತ್ತೆ. ಈಗ ಇದು ಒಂದು ಸೈಡೆಲ್ಲ ನಮಗೆ ಫ್ರೈ ಆಗಿದೆ, ಎಣ್ಣೆಯಲ್ಲಿ ಬೆಂದಿದೆ. ಈಗ ಮತ್ತೊಂದು ಸೈಡು ಸಹ ನಾನು ನೀಟಾಗಿ ಈ ರೀತಿ ತಿರುಗಿಸ್ಕೊಂಡು ಇನ್ನೊಂದು ಸೈಡು ಅದೇ ರೀತಿ ಒಂದೇ ಕಲರ್ ಬರಬೇಕು ನಮಗೆ. ಗೋಲ್ಡನ್ ಕಲರ್ ಬರೋವರೆಗೂ ಸಹ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ ಎಣ್ಣೆಯಲ್ಲಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಕಲರ್ಫುಲ್ಲಾಗಿ. ನೀವು ಸಹ ಒಂದ್ಸಲ ಈ ರೀತಿ ಸೊಪ್ಪು ಏನಾದರೂ ಮಿಕ್ಸ್ ಸೊಪ್ಪು ಮಾಮೂಲಿ ವಾರದಲ್ಲಿ ಒಂದ್ಸಲ ಆದರೂ ತಂದೇ ತರ್ತೀರ. ಆ ಟೈಮಲ್ಲಿ ಒಂದು ಸ್ವಲ್ಪ ಸೊಪ್ಪನ್ನ ಎತ್ತಿಟ್ಕೊಂಡು ಈ ರೀತಿ ಬೋಂಡ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ. ಸೊಪ್ಪಿನ ಸಾರು ಜೊತೆಗೂ ಹಾಗೂ ತಿಳಿ ಬೇಳೆ ಸಾರು, ರಸಮ್ಮು, ಬರೀ ಬೇಳೆ ಸಾರು ಈ ರೀತಿ ಮಾಡಿದಾಗ ಈ ರೀತಿ ಸೊ ಬೋಂಡ ಮಾಡಿಕೊಂಡ್ರೆ ಅಂದರೆ ರುಚಿನೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಎಲ್ಲರೂ ಇಷ್ಟ ಬಿದ್ದು ತಿಂತಾರೆ. ಆವತ್ತಿನ ಊಟ ಅಂತೂ ಸೂಪರಾಗಿರುತ್ತೆ. ನಿಮಗೂ ಸಹ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಬೋಂಡ ಎಲ್ಲನೂ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ಮತ್ತಷ್ಟು ರುಚಿಕರ ಅಡುಗೆಗಳೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಸಹ ನಿಮ್ಮೆಲ್ಲರಿಗೂ ಸಹ ಧನ್ಯವಾದಗಳನ್ನ ತಿಳಿಸ್ತಾ ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ ಧನ್ಯವಾದಗಳು.